ಸ್ವಾಮಿಯ ಆಶೀರ್ವಾದದೊಂದಿಗೆ ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ, ಮುಖ್ಯವಾಗಿ ಈ ಆಶ್ರಮದ ಪುಷ್ಪಾಂಡ ಆಶ್ರಮದ ದಿವ್ಯಾನಂದ ಸ್ವಾಮೀಜಿಯವರ ಪರಮ ಪೂಜ್ಯ ಅವರ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ಈ ಸಭೆಯ ಮೇಲೆ ಸಭೆಯ ವೇದಿಕೆಯಲ್ಲಿ ಗಣ್ಯರಿದ್ದಾರೆ, ಕೃಷ್ಣಮೂರ್ತಿ ಅವರಿದ್ದಾರೆ, ರವೀಣ್ಣ ಅವರಿದ್ದಾರೆ, ಈಗ ತಾನೇ ಸೀನಪ್ಪ ಅವರು ಮಾತಾಡಿದ್ರು. ನಾವೆಲ್ಲರೂ ಸಮಾಜದಲ್ಲಿ ಒಂದಲ್ಲ ಒಂದು ರೀತಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಈಗ ತಾನೇ ಧರ್ಮಾಧಿಕಾರಿಗಳ ಬಗ್ಗೆ ನಾವು ಇಷ್ಟೊತ್ತು ಕೇಳಿಸ್ಕೊಂತಾ ಇದ್ದಾಗ ನಮ್ಗನ್ಸ್ತು, ಯಾರಾದ್ರೂ ಪ್ರಪಂಚದಲ್ಲಿ ಇಷ್ಟು ನಿಸ್ವಾರ್ಥವಾಗಿ ಅಂದ್ರೆ ಸೆಲ್ಫ್ಲೆಸ್ ಆಗಿ ಕೆಲಸ ಮಾಡ್ತಾ ಇದ್ದಾರ ಅಂತಂದ್ರೆ ಅದರಲ್ಲಿ ಮೊದಲಿನದಾಗಿ ಧರ್ಮಾಧಿಕಾರಿಗಳಿದ್ದಾರೆ ಅಂತ ನನ್ಗನ್ಸ್ತು. ನಾವ್ ಯಾರೋ ಒಬ್ರಿಗೆ ಸಹಾಯ ಮಾಡ್ಬಿಟ್ರೆ ಒಬ್ರಿಗಿಬ್ರಿಗೆ ಅದನ್ನ ದೊಡ್ಡದಾಗಿ ಹೇಳ್ಕೊಂತೀರಿ, ಅವ್ರು ಬಂದ್ರು ಇವ್ರು ಬಂದ್ರು, ಅವ್ರಿಗೆ ಹಣಕಾಸು ಸಹಾಯ ಮಾಡಿದ್ರಿ, ಅಥವಾ ಇನ್ನೇನೋ ಕೆಲಸ ಮಾಡ್ಕೊಟ್ರಿ, ಅಥವಾ ನಮ್ಮ ಸ್ಟೇಷನ್ ಅಲ್ಲಿ ನಾವು ಯಾರೋ ಒಂದು ಕೇಸಲ್ಲಿ ಸಹಾಯ ಮಾಡಿದ್ರಿ, ಇದನ್ನೇ ದೊಡ್ಡ ಸಾಧನೆ ಅಂತ ಹೇಳ್ಕೊಂತೀರಿ. ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಸ್ವಾಮಿಗಳು ಮಾಡ್ತಾ ಇರುವಂತ ಸೇವೆ ಸಂಖ್ಯೆ ಲಕ್ಷಗಳಲ್ಲಿ, ಬಹುಶಃ ಕೋಟಿಗಳಂದ್ರೂ ತಪ್ಪಾಗಲಿಲ್ಲ ತಪ್ಪಾಗ ತಪ್ಪಾಗ್ಲಾರ್ದು ಅಂತ ನಾ ಭಾವಿಸ್ತೀನಿ. ಈ ಒಂದು ಸೇವೆ ಸೇವೆ ಮಾಡ್ತಾ ಇರೋದ್ರಲ್ಲಿ ನಿಸ್ವಾರ್ಥತೆ ಇದೆ. ಈ ಒಂದು ಶಿಬಿರಕ್ಕೆ ಬಹುಶಃ ತಾವು ಎಷ್ಟು ಕಷ್ಟಪಟ್ಟು ಇವ್ರನ್ನ ಬಿಡಿಸೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಒಂದು ವಾರ ಹತ್ತು ದಿನ ಹತ್ತು ದಿನ ಆಗಿದೆ ಸರಿ, ಒಂದು ವಾರದ ಕಾಲ ಮಾಡ್ತಾ ಇದ್ರಿ. ನೀವು ಹೊರಗಡೆ ಬಂದ್ರೆ ಇದರ ನೂರಷ್ಟು ನಿಮ್ಗೆ ಅದು ಆ ಬಾಟಲ್ ಕಡೆ ನಿಮ್ಮನ್ನ ಎಳೆಯುವಂತ ಪ್ರಯತ್ನಗಳಾಗ್ತವೆ. ಹೇಗೆ ಅಂತಂದ್ರೆ ಆ ಆ ಅಡ್ವರ್ಟೈಸ್ಮೆಂಟ್ ಇದಾವಲ್ವಾ, ನೀವು ಟಿವಿಯಲ್ಲಿ, ಫೋನಲ್ಲಿ ಅಥವಾ ಅಂಗಡಿ ಹತ್ರ ಹೋದ ತಕ್ಷಣ ಬಾಟಲ್ ಕಾಣ್ತದೆ, ಆ ಅಡ್ವರ್ಟೈಸ್ಮೆಂಟ್ ಕಾಣ್ತವೆ. ಅದಕ್ಕಿಂತ ಮುಖ್ಯವಾಗಿ ನಿಮ್ಮ ಸ್ನೇಹಿತರು, ಆ ಕುಡಿತದ ಚಟದ ಫ್ರೆಂಡ್ ಸರ್ಕಲ್ ಇರ್ತದಲ್ಲ, ಅವರಂತೂ ಬದಲಾವಣೆ ಆಗೋದಿಲ್ಲ, ನಿಮ್ಮನ್ನ ಎಳ್ಕೊಂಡು ಮತ್ತೆ ಸೇರಿಸ್ಕೊಳ್ಳುವಂತ ಒಂದು ಕೆಲಸ ನಡೀತದೆ. ಸೊ ಇದನ್ನ ದಯವಾ ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನೀವು ನಮ್ಮಂತೆ ನೂರೆಂಟು ಚಟಗಳಿದಾವೆ, ಕುಡಿತಾ ಇರ್ಬೋದು, ಬೇರೆ ಆ ಏನು ನಶೆ ಬರುವಂತ ವಸ್ತುಗಳಿರ್ಬೋದು, ಅಥವಾ ಬೇರೆ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್, ಇವೆಲ್ಲ ಒಂದು ರೀತಿಯಾದಂತಹ ಚಟಗಳು. ಈ ಚಟದಲ್ಲಿ ಕುಡಿತ ಅನ್ನೋದು ಸಮಾಜದ ಒಂದು ಸ್ವಾಸ್ಥ್ಯವನ್ನು ಹಾಳು ಮಾಡ್ತದೆ. ನಾವು ನಮ್ಮ ಪೊಲೀಸ್ ಸ್ಟೇಷನ್ಗಳಲ್ಲಿ ನಾವು ನೋಡುವಂತ ಮುಖ್ಯವಾಗಿ ಕ್ರೈಮ್ಸ್ ಏನಾಗ್ತವೆ, ಅಪರಾಧಗಳೇನಾಗ್ತವೆ, ಸುಮಾರು ತೊಂಬತ್ತು ಭಾಗ ಅಷ್ಟು ನಡೆಯುವಂತ ಅಪರಾಧಗಳೆಲ್ಲ ಅಂದ್ರೆ ಕುಡಿತದ ನಶೆಯಲ್ಲಿ ಆಗುವಂತ ಅಪರಾಧಗಳು. ಅದು ಗಾಡಿಯಲ್ಲಿ ಗಾಡಿಯನ್ನ ಚಾಲನೆ ಮಾಡಿಕೊಂಡು ಆಕ್ಸಿಡೆಂಟ್ ಮಾಡುವಂತ ಇರ್ಬೋದು, ಗಂಡ ಹೆಂಡತಿ ಜಗಳ ಇರ್ಬೋದು, ರಾಬರಿ ಇರ್ಬೋದು, ಕಳ್ಳತನ, ಕೊಲೆ ಇರ್ಬೋದು, ಇನ್ಯಾರಿಗೋ ಏನೋ ಒಂದು ಒಂದು ಅಕ್ರಮ ಚಟುವಟಿಕೆ ಆಯ್ತು ಅಂತಂದ್ರೆ ಅದು ಕುಡಿತದ ನಶೆಯಲ್ಲೇ ಆಗ್ತವೆ. ನಾವಂತೂ ಬಂದವ್ರಿಗೆಲ್ಲಾನು ಹೇಳ್ತೀರಿ, ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಮಾತಾಡ್ಬೋದು, ನಮ್ಗಂತೂ ಕೆಲಸದ ಒತ್ತಡ ಇರೋದ್ರಿಂದ ನಾವು ಮಾತಾಡ್ತೀರಿ. ಮತ್ತೆ ಇದೇ ರೀತಿ ಸಭೆಗಳಲ್ಲಿ, ಅಂದ್ರೆ ಸಾರ್ವಜನಿಕ ಸಭೆಗಳಲ್ಲಿ ನಮ್ಗೊಂದು ಕಾಮನ್ ಆಗಿ ದೂರ ಬರ್ತದೆ. ಏನಂತಂದ್ರೆ, ಸರ್ ಅಲ್ಲಿ ಸಾರಾಯಿ ಲೂಸ್ ಮಾಡ್ತಾ ಇದ್ದಾರೆ, ಅಲ್ಲಿ ಅಂಗಡಿ ಚಿಕ್ಕ ಅಂಗಡಿಯಲ್ಲಿ ತಗೊಂಡು ಮಾರಾಟ ಮಾಡ್ತಾ ಇದ್ದಾರೆ, ಬಾರ್ಗೆ ಆ, ಇಂದ ತರೋದ್ ಕಷ್ಟ ಆಗ್ತದೆ, ಮನೆಗಳ ಹತ್ರನೇ ಮಾರಾಟ ಮಾಡ್ತಾರೆ, ದಯವಿಟ್ಟು ಅವ್ರ ಮೇಲೆ ಕೇಸ್ ಮಾಡಿ ಅಂತ. ನಾವು ಯಾರೋ ಸಿಬ್ಬಂದಿ ಕಳಿಸ್ತೀರಿ, ಸಿಗ್ತವೆ, ಕೇಸ್ ತಗೊಬರ್ತೀರಿ, ಹಿಡ್ಕೊ ಬರ್ತೀರಿ, ಕೇಸ್ ಮಾಡ್ತೀರಿ, ಮತ್ತೆ ಬಿಟ್ಟು ಕಳಿಸ್ತೀರಿ. ಇದ್ರ ಪರಿಣಾಮ ನೋಡ್ತಾ ಇದ್ರೆ ಯಾವ್ದ್ಯಾವ್ದು ಇಲ್ಲ. ಒಂದು ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಸಮುದ್ರದಲ್ಲಿ ಒಂದು ಡ್ರಾಪ್ ನೀರು ತಗೊಂಡ್ರೆ ಏನ್ ವ್ಯತ್ಯಾಸ ಆಗಲ್ಲ. ಆ ರೀತಿ ನಮ್ಮ ಪ್ರಯತ್ನ ಅಂತೂ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಅದು ವ್ಯರ್ಥ ಆಗ್ತಾ ಇದೆ. ಆದ್ರೆ ಇವತ್ತಿನ ದಿನ ಏನೊಂದು ಶಿಬಿರ ಮಾಡಿ ನೀವು ಮಾಡ್ತಾ ಇದ್ದೀರಲ್ವಾ, ಇದು ನಿಜವಾಗ್ಲೂ ಈ ಪ್ರಾಮಾಣಿಕ ಪ್ರಯತ್ನದಿಂದ ಬಹಳಷ್ಟು ಒಂದು ಬಾಳು ಬೆಳಗಾಗ್ತದೆ. ಇಲ್ಲೇನ್ ಹೆಣ್ಮಕ್ಳು ಕೂತಿದ್ದೀರಾ, ಆ ಹೆಣ್ಮಕ್ಳ ಒಂದು ಆ ಒಂದು ಬಾಳು ಸಂತೋಷ, ಆ ಮುಖದಲ್ಲಿ ಒಂದು ಚೈತನ್ಯ ನೋಡ್ತಾ ಇದ್ರೆ ಎಲ್ಲೋ ನನ್ ಗಂಡ ಒಳ್ಳೆಯವನಾಗ್ಬಿಡ್ತಾ ಇದ್ದಾನೆ, ನನ್ನ ಸಂಸಾರ ಚೆನ್ನಾಗಾಗ್ಬಿಡ್ತದೆ. ಎಷ್ಟೋ ಹೆಣ್ಮಕ್ಳು ಮತ್ತೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಸಹನುವೆ ನೀವು ಬಿಟ್ರೆ ನಿಮ್ಮ ಸಂಸಾರ ಎಷ್ಟು ಚೆನ್ನಾಗ್ ಆಗ್ತದೆ ಅನ್ನೋದನ್ನ ನೀವು ಒಂದ್ಸಲ ಯೋಚನೆ ಮಾಡಿದ್ರೆ ಸಾಕು, ಕುಡಿತದ ಚಟದಿಂದ ಆಚೆ ಬರ್ತೀರಾ. ಈ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡಿಬೇಕು. ಬಹುಶಃ ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀರಿ, ಇಲ್ಲಿ ಬಹಳ ಇಂಡಸ್ಟ್ರೀಸು, ಫ್ಯಾಕ್ಟ್ರೀಸ್ ಬರ್ತಾ ಇದಾವೆ. ಕೊನಘಟ್ಟ ಫಾಕ್ಸ್ಕಾನ್ ಇಂಡಸ್ಟ್ರೀಸ್ ಇರ್ಬೋದು, ಇಂಡಸ್ಟ್ರಿ ಬಾಶೆಟ್ಟಹಳ್ಳಿ ಇರ್ಬೋದು, ಓಬ್ದನಹಳ್ಳಿ ಇರ್ಬೋದು, ಈ ಕಡೆ ಸುತ್ತಮುತ್ತಲೆಲ್ಲ ಇಂಡಸ್ಟ್ರೀಸು. ಅದರ ಅರ್ಥ ಉದ್ಯೋಗದ ಅವಕಾಶ ಸಿಗ್ತಾ ಇದೆ. ಉದ್ಯೋಗದ ಅವಕಾಶ ಸಿಕ್ಕಿದ್ರೆ ಸ್ವಲ್ಪ ಹಣ ಬಂದೇ ಬರ್ತದೆ, ಹಣಕಾಸು ಬಂದೇ ಬರ್ತದೆ. ಹೆಣ್ಮಕ್ಳಿಗೂ ಮತ್ತೆ ಗಂಡ್ಮಕ್ಳಿಗೂ ಇಬ್ಬರಿಗೂ ಒಂದು ದುಡ್ಡಿನ ಒಂದು ಒಂದು ಆದಾಯ ಬರ್ತಾ ಇರ್ತದೆ. ನಾವು ಅಬ್ಸರ್ವ್ ಮಾಡ್ತಾ ಇರೋದು ಸ್ವಾಮಿಗಳೇ, ಬಾರ್ಗಳು ಸಹ ಹೆಚ್ಚಿಗೆ ಆಗ್ತಾ ಇದಾವೆ. ಯಾಕಂದ್ರೆ ನಮ್ಮ ಹತ್ರ ಲೈಸೆನ್ಸ್ ಪರ್ಮಿಷನ್ ಬರ್ತಾ ಇದ್ದಾರೆ. ಲೈಸೆನ್ಸ್ಗೆ ಪರ್ಮಿಷನ್ ಬೇಕಾದ್ರೆ ಎನ್ ಒ ಸಿ ಬೇಕು, ಅಕ್ಕಪಕ್ಕದವ್ರ ತಕರಾರೇನ ಇದೆಯಾ? ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ರಿ ಆ ಲೈಸೆನ್ಸ್ ಕೂಡ ಹೆಚ್ಚಾಗಿ ಬರ್ತಾ ಇದ್ದಾವೆ. ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ, ನೀವು ಕುಡಿಯಕ್ಕೆ ಕುಡಿಯ ಕುಡಿತಾ ಬಿಡೋದಕ್ಕೆ ಮನ್ಸು ಮಾಡಿದ್ರಿ, ನಿಮ್ಮನ್ನು ಮತ್ತೆ ಕುಡಿಸೋದಕ್ಕೆ ಬಹಳಷ್ಟು ಪ್ರಭಾವ ಆಚೆ ಇದೆ. ಈ ಬಾರ್ಗಳು ಹೆಚ್ಚಾಗ್ತಾ ಇದೆ ಅಂದ್ರೆ ವ್ಯಾಪಾರ ಹೆಚ್ಚಾಗ್ತಾ ಇದೆ, ಕುಡಿಯೋರ ಸಂಖ್ಯೆ ಹೆಚ್ಚಾಗ್ತದೆ. ಕುಡಿದು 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 ಒಂದು ಸಮಾಜದ ಒಂದು ಸ್ವಾಸ್ಥ್ಯ ಹಾಳಾಯ್ತು, ನಿಮ್ಮ ಆರೋಗ್ಯ ಹಾಳಾಯ್ತು, ಕುಟುಂಬ ಒಡೆದೋಯ್ತು. ಬರ್ತಾ ನೀವೆಲ್ಲ ಬೋರ್ಡ್ಸ್ ಎಲ್ಲ ಹಾಕಿದ್ರ ಓದಿದಾಗ ನಿಮ್ಗೆ ಗೊತ್ತಾಗ್ತದೆ ಯಾವ ರೀತಿ ಕುಟುಂಬದ ಮೇಲೆ ಪರಿಣಾಮ ಬೀಳ್ತದೆ. ಸೊ ಇಂಥವೆಲ್ಲ ನೂರೆಂಟು ವಿಚಾರದಲ್ಲಿ ಬಹುಶಃ ಎಲ್ಲರೂ ವಿಸ್ತಾರವಾಗಿ ಇದನ್ನ ಹೇಳಿರ್ಬೋದು, ನನ್ನ ಹೆಚ್ಚಿನ ಸಮಯ ತಗೊಳ್ಳೋದಿಲ್ಲ.
ಈ ಒಂದು ಕಾರ್ಯಕ್ರಮಗಳು ಇದೇ ರೀತಿ ನಿರಂತರವಾಗಿ ನಡೀಬೇಕು. ನಿಸ್ವಾರ್ಥ ಸೇವೆ ಅನ್ನೋದು ಎಲ್ಲರೂ ಮಾಡಿದಾಗ ಉತ್ತಮ ಸಮಾಜ ಕಟ್ಟೋದಕ್ಕೆ ಸಾಧ್ಯ. ಮತ್ತೆ ನಮ್ಮ ಪೊಲೀಸ್ ಇಲಾಖೆ ದೃಷ್ಟಿಯಿಂದ ಸಹ ಅಪರಾಧಗಳು ಹೆಚ್ಚಾಗಿ ಸಂಭವಿಸೋದು ಈ ಒಂದು ಕುಡಿತದ ನಶೆಯಲ್ಲಿ ಅಂತ ಹೇಳ್ತಾ.